ಒಂದು ಮೊನ್ನೆ ಒಂದು ಫೇಸ್ಬುಕ್ ಅಲ್ಲಿ ವಿಡಿಯೋನ ನೋಡಿದ್ವಿ ಈ ಒಂದು ಮಹಿಮೆ ಬಗ್ಗೆ ಇದರಲ್ಲಿ ನೋಡಿದಾಗ ನಮಗೆ ಇದ್ರದ್ದು ಮಹಿಮೆ ತಿಳಿ ತಿಳಿತು ಆದ್ರೆ ಒಂದು ರೀಸೆಂಟ್ ಆಗಿ ಈಗ ಮೊನ್ನೆ ಆಗಿದ್ದಂತ ಒಂದು ಇನ್ಸಿಡೆಂಟ್ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ಏನಂದ್ರೆ ನನ್ನ ತಂಗಿ ಈಗ ಕಂದಿ ಇದ್ದಾಳೆ ಅವಳಿಗೆ ಆರು ತಿಂಗಳು ಸೊ ಆರು ತಿಂಗಳಿದಾಗ ಪ್ರೆಗ್ನೆಂಟು ಕುರ್ದ ಕರ್ಕೆ ಮಾಡ್ಕೊಳಕಂತ ಹೋಗಿದ್ವಿ ಅಲ್ಲಿ ಸಡನ್ ಆಗ ಹೊಟ್ಟೆ ನೋವು ಬಂದಿರೋದು ಬಂತು ಆಗ ನಾವು ಹಾಸ್ಪಿಟಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ವಿ ಅಡ್ಮಿಟ್ ಮಾಡಿದಾಗ ಅಲ್ಲಿ ಅವ್ಳಿಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಅವಳು ಎರಡು ಕಿಡ್ನೀಲೂ ಕೂಡ ಸ್ಟೋನ್ ಇದೆ ಅಂತ ಗೊತ್ತಾಯಿತು ಆಗ ನಮ್ಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ ಯಾಕಂದರೆ ಅವಳು ಆಲ್ರೆಡಿ ಒಂದು ಮದ್ವೆ ಆರು ವರ್ಷ ನಂತರ ಪ್ರೆಗ್ನೆಂಟ್ ಆಗಿರೋದು ಅದ್ರ ಜೊತೆಗೆ ಅವಳಿಗೆ ಶುಗರ್ ಬೇರೆ ಒಂಥರ ಭಯ ಇತ್ತು ಏನಾಗ್ಬೋದು ರಿಪೋರ್ಟ್ ಅಂತ ಅಂದ್ಬಿಟ್ಟು ಬಟ್ ನಾವು ಇಲ್ಲಿ ಅಮ್ಮನ ಹತ್ರ ಆಯ್ಕೆ ಮಾಡ್ಕೊಂಡ್ವಿ ಭಾನುವಾರನೇ ಬಂದು ಏನೂ ತೊಂದರೆ ಇಲ್ಲ ಅಂದರೆ ಭಾನುವಾರ ಬಂದು ನಿನ್ನ ದರ್ಶನ ಮಾಡ್ತೀವಿ ಅಂತ ನಾವು ಅಲ್ಲೇ ಕೂತ್ಕೊಂಡು ಹಾಸ್ಪಿಟಲಲ್ಲಿ ಕೂತ್ಕೊಂಡು ಕೈ ಮುಕ್ಕೊಂಡ್ವಿ ಆಗ ರಿಪೋರ್ಟ್ ಕೂಡ ನಿನ್ನೆ ಮಧ್ಯಾಹ್ನ ಬಂತು ನಿನ್ನೆ ಮಧ್ಯಾಹ್ನ ಬಂದಾಗ ಅಲ್ಲಿ ಡಾಕ್ಟರ್ ಹೇಳಿದ್ರು ಇಲ್ಲ ಯಾವುದೇ ರೀತಿ ತೊಂದರೆ ಇಲ್ಲ ಎಲ್ಲ ವಾಸಿ ಆಗಿದೆ ಜಸ್ಟ್ ಒಂದು ಶೂ ಇನ್ಫೆಕ್ಷನ್ ಆಗಿದೆ ಆ ಇನ್ಫೆಕ್ಷನ್ನ ನಾವು ಮಾತಿನಿಂದ ಸಾಲ್ವ್ ಮಾಡ್ಬೋದು ಅಂತ ಸೊ ಇದು ಈ ಒಂದು ರೀಸನ್ಗೆ ನಾವು ಇವತ್ತು ಅಮ್ಮನ ನೋಡ್ಲಿಕ್ಕೆ ಬಂದಿದ್ದೀವಿ ಸೊ ಮುಂದೆ ಕೂಡ ಇವ್ರ ಆಶೀರ್ವಾದ ನಮ್ಗೆ ಇದೇ ರೀತಿ ಇರುತ್ತೆ ಅಂತ ಅನ್ಕೊಂಡು ಪ್ರತಿ ಸಲ ನಮ್ಗೆ ಆದಷ್ಟು ನಾವು ನಮ್ಮ ಭಕ್ತಿ ತನ ಮನದಿಂದ ಅವ್ರು ನಾವು ಒಂದು ಪ್ರಯತ್ನ ಮಾಡ್ತೀವಿ ಮತ್ತೆ ಅವ್ರು ಸದಾ ಅವ್ರಿಗೆ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತೀವಿ ನಾವು ಎಚ್ ಎನ್ ಚಾನೆಲ್ ನ್ಯೂಸ್ ಇದೆ ಅದ್ರ ಜೊತೆಗೆ ಕನ್ನಡ ಡಿಜಿಟಲ್ ಚಾನೆಲ್ ಕೂಡ ಇದೆ ನಮ್ಗೆ